Chetak TV ವೀಕ್ಷಕರಿಗೆ ಸ್ವಾಗತ. ಅಥಣಿಯಲ್ಲಿ ಇಂದು ನಡೆದ ಅಂಜುಮನ್ ಎ ಇಸ್ಲಾಂ ಕಮಿಟಿಯ ಸಭೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಉಲ್ಮ ಮೌಲಾನಾ ಮತ್ತು ಎಲ್ಲ ಮುಸ್ಲಿಂ ಸಮಾಜದ ಜನರು ಕೂಡಿದ್ದರು. ಅಥಣಿ ಅಂಜುಮನ್ ಎ ಇಸ್ಲಾಂ ಕಮಿಟಿಯಾಗಿ ಇವತ್ತಿಗೆ 3 ವರ್ಷ ಕಳೆಯಿತು. ಅಂಜುಮನ್ ಎ ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಸೈಯದ್ ಅಮೀನ್ ಗದ್ಯಾಳ್ ಮತ್ತು ಅವರ ಪದಾಧಿಕಾರಿಗಳು ಅಥಣಿ ಮುಸ್ಲಿಂ ಸಮಾಜಕ್ಕೆ ಬಹಳಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮುಸ್ಲಿಮರ ಪವಿತ್ರ ತಿಂಗಳಾದ ರಂಜಾನ್ ತಿಂಗಳಿನಲ್ಲಿ ಸತತ 2 ವರ್ಷಗಳಿಂದ 500 ಬಡ ಜನರಿಗೆ ಆಹಾರ ಕಿಟ್ ವಿತರಿಸಿದ್ದಾರೆ ಮತ್ತು ಶಾದಿ ಮಹಲ್ ಕಟ್ಟಲು ಅಲ್ಪಸಂಖ್ಯಾತ ಕಚೇರಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಮೀರಜ್ ರೋಡ್ಗೆ ಹೊಂದಿರುವ 37 ಹೊಸ ಶೆಡ್ಗಳನ್ನು ನಿರ್ಮಿಸಿ ನಿಲಾವ್ ಮಾಡಿದ್ದಾರೆ ಮತ್ತು ಅಥಣಿಯ ಶಾಸಕರಾದ ಲಕ್ಷ್ಮಣ್ ಸವದಿ ಅವರ ಶಾಸಕರ ಅನುದಾನದಲ್ಲಿ ಆಂಬ್ಯುಲೆನ್ಸ್ ಅನ್ನು ತಂದಿದ್ದಾರೆ. ಅಥಣಿಯ ಬೆಣ್ಣೆ ಮಾರ್ಕೆಟ್ನಲ್ಲಿ ಹಳೆ ಕಟ್ಟಡ ನೆಲಸಮಗೊಳಿಸಿ ಹೊಸ ಕಾಂಪ್ಲೆಕ್ಸ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಇಂತಹ ಬಹಳಷ್ಟು ಕೆಲಸವನ್ನು ಮುಸ್ಲಿಂ ಸಮಾಜಕ್ಕೆ ಮಾಡಿದ್ದಾರೆ ಎಂದು ಅಂಜುಮನ್ ಎ ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಸೈಯದ್ ಅಮೀನ್ ಗದ್ಯಾಳ್ ಅವರು ಹೇಳಿದರು. ಬಹಳಷ್ಟು ವರ್ಷದಿಂದ ಮುಸ್ಲಿಂ ಸಮಾಜಕ್ಕೆ ಆಗಲಾರದ ಕೆಲಸವನ್ನು ಈ ಕಮಿಟಿಯು ಮಾಡುತ್ತಾ ಬಂದಿದೆ. ಕಮಿಟಿಯವರ ಕೆಲಸವನ್ನು ಅಥಣಿಯ ಮುಸ್ಲಿಂ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದೆ ಕೂಡ ಈ 14 ಜನರ ಕಮಿಟಿಯು ಮುಂದುವರಿಯಲಿ, ಹೀಗೆ ಮುಸ್ಲಿಂ ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಲಿ ಎಂದು ಮುಸ್ಲಿಂ ಸಮಾಜದ ಗುರುಗಳು ದೇವರಲ್ಲಿ ಪ್ರಾರ್ಥನೆ ಮಾಡಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಎ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದ ಸೈಯದ್ ಅಮೀನ್ ಗದ್ಯಾಳ್, ಅರ್ಷದ್ ಹುಸೇನ್ ಗದ್ಯಾಳ್, ಮೌಲಾನಾ ಅಬ್ಬಾಸ್ ಸಲಾಂ, ಮೌಲಾನಾ ಅಬ್ಬಾಸ್, ಮೌಲಾನಾ ಮುಫ್ತಿ ಹಬೀಬುಲ್ಲಾ, ಮೌಲಾನಾ ಜುಬೇರ್, ಖಲೀಲ್ ಬಾಗ್ಬಾನ್, ಅಬಿದ್ ಮಾಸ್ತರ್, ಯೂನುಸ್ ಮುಲ್ಲಾ, ಬಾಬು ಖೇಮ್ಲಾಪುರ್, ಅಬ್ದುಲ್ ಅಜೀಜ್ ಮುಲ್ಲಾ, ವಸೀಂ ಖೇಮ್ಲಾಪುರ್, ರಿಯಾಜ್ ಸನದಿ, ಸಲ್ಮಾನ್ ಮೌಲ್ವಿ, ಇಲ್ಲಾಹಿ ಹಿಪ್ಪರ್ಗಿ, ಬಾಬು ಗದ್ಯಾಳ್, ಆಸಿಫ್ ತಾಂಬೋಳಿ, ಮುಸ್ತಾಕ್ ಮುಲ್ಲಾ, ಅತೀಕ್ ಮೊಮಿನ್, ಇಮ್ರಾನ್ ಪಟಾಯತ್, ಮಕ್ಸೂದ್ ಮುಲ್ಲಾ, ಅಸ್ಲಂ ನಾಲ್ಬಂದ್, ಸೈಯದ್ ಗಡ್ಡೇಕರ್, ಅಮಾನುಲ್ಲಾ ಮುಲ್ಲಾ ಮತ್ತು ಬಹಳಷ್ಟು ಸಮಾಜದ ಮುಖಂಡರು ಮತ್ತು ಮುಸ್ಲಿಂ ಸಮಾಜದ ಜನರು ಉಪಸ್ಥಿತರಿದ್ದರು.